ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮೆಂತೆ pulao ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಜಾರಿಗೆ 4 ಲವಂಗ, 2 ಚಕ್ಕೆ, ಚಿಕ್ಕ ಗಾತ್ರದ ಶುಂಠಿ, 2 ಏಲಕ್ಕಿ, ಚಿಕ್ಕ ಗಾತ್ರದ್ದು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ, 2 ಈರುಳ್ಳಿ ದೊಡ್ಡದಾಗಿ ಹೆಚ್ಚಿರ್ತಕ್ಕಂಥದ್ದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಸೇರಿಸಿ ಮಿಕ್ಸಿ ಮಾಡ್ಕೊಳ್ಳಿ. ಇಷ್ಟು ಸಣ್ಣಗಿದ್ರೆ ಸಾಕು, ಇಲ್ಲಿ ನೋಡ್ಬೋದು ನೀವು. ಸೊ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಒಂದು ಕುಕ್ಕರ್ಗೆ 4ರಿಂದ 5 ಸ್ಪೂನಷ್ಟು ಎಣ್ಣೆ, 2 ಮೆಣಸಿನ್ಕಾಯಿ ಜಸ್ಟ್ ರುಚಿಗಷ್ಟೇ ನಾವಿಲ್ಲಿ ಹಾಕ್ಕೊಳ್ಳೋದು. ಇಲ್ಲಿ ಉದ್ದುದ್ದ ಹೆಚ್ಚಿರ್ತಕ್ಕಂಥ 4ರಿಂದ 5 ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ನೆನೆಸಿಟ್ಟಿರ್ತಕ್ಕಂತಹ ಬಟಾಣಿನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಯಾಕಪ್ಪ ಇವಾಗಲೇ ಹಾಕ್ತಿದ್ದಾರೆ ಅಂತ ಸ್ವಲ್ಪ ಜನ ಕೇಳ್ಬೋದು. ಇಲ್ಲಿ ಎಣ್ಣೆಗೆ ಹಾಕೋದ್ರಿಂದ ಇದು ಬೇಗ ಬೇಯುತ್ತೆ. ಆ್ಯಂಡ್ ಇದಕ್ಕೆ ನಾವೇನು ಮಿಕ್ಸಿ ಮಾಡ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಳೋಣ. ಮೆಂತ್ಯ ಸೊಪ್ಪು ಒಂದು ಕಟ್ಟಿಲ್ಲ ಒಂದೂವರೆ ಕಟ್ಟು, ನೀವು ಎಷ್ಟು ಸೊಪ್ಪನ್ನು ಬೇಕು ಅಂತ ಅನಿಸುತ್ತೋ ಅಷ್ಟು ನೀವು ನೀಟಾಗಿ ಸೋಸಿ ನೀರಿನಲ್ಲಿ ವಾಶ್ ಮಾಡಿಕೊಂಡು ಹಾಕ್ಕೊಳ್ಳಿ. 4ರಿಂದ 5 ಟೊಮೊಟೊನ ಹೆಚ್ಚಿರ್ತಕ್ಕಂಥದ್ದು ಹಾಕ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ದೊಡ್ಡ ಗಾತ್ರದ ಆಲೂಗಡ್ಡೆನ ಹಾಕ್ತಿದ್ದೀನಿ, ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥದ್ದು. ಇಲ್ಲಿ 1.5 ಪಾವಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ. ಇದನ್ನು ಎಷ್ಟು ಅಕ್ಕಿನ ಹಾಕ್ತಿದ್ದೀರಾ ಅದಕ್ಕೆ ಕರೆಕ್ಟ್ ಆಗುವಷ್ಟು ನೀರನ್ನ ಹಾಕ್ಕೋಬೇಕು. ನಾನಿಲ್ಲಿ 1.5 ಪಾವು ಯೂಸ್ ಮಾಡೋದ್ರಿಂದ 3 ಲೋಟ ನೀರನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಅರ್ಧ ಭಾಗ ಕಾಯಿನ ಚೆನ್ನಾಗಿ ರುಬ್ಕೊಳ್ಳಿ. ಅದನ್ನು ಇದಕ್ಕೆ ಮಿಕ್ಸ್ ಮಾಡೋದ್ರಿಂದ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು, ನಾನು ಸಣ್ಣಗೆ ರುಬ್ಬಿರ್ತಕ್ಕಂಥ ಅರ್ಧ ಭಾಗ ಕಾಯಿನ ತೊಗೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಒಂದೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಟೇಸ್ಟ್ಗೋಸ್ಕರ ಅಷ್ಟೇ ಹಾಕ್ಕೊಂಡು 1ರಿಂದ 2 ವಿಷಲ್ ಆಗುವಷ್ಟು ಬೇಯಿಸ್ಕೊಳ್ಳಿ. ಸೊ ಇದು ವಿಷಲ್ ಬಂದು ಸ್ವಲ್ಪ ಹೊತ್ತು ತಣ್ಣಗಾದಮೇಲೆ ನೀವು ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದು ಇವಾಗ ಬಿಸಿ ಬಿಸಿಯಾದ ಮೆಂತೆ pulao ರೆಡಿಯಾಗಿದೆ. ನೀವು ಬ್ರೇಕ್ಫಾಸ್ಟ್ಗೆ ಒಂದ್ಸತಿ ಟ್ರೈ ಮಾಡಿ.